ವಿಶ್ವ ಬೈಸಿಕಲ್ ದಿನಾಚರಣೆ ಅಂಗವಾಗಿ ಚಾಮರಾಜನಗರ ಜಿಲ್ಲೆಯಲ್ಲಿ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಬೈಸಿಕಲ್ ರ್‍ಯಾಲಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಇಂದು ಚಾಲನೆ ನೀಡಿದರು. ಈ ವೇಳೆ ಅಪರ ಜಿಲ್ಲಾಧಿಕಾರಿ ಟಿ ಜವರೇಗೌಡ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಹಾಯಕ ನಿರ್ದೇಶಕ ಸುರೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಡಾಕ್ಟರ್ ಬಿಟಿ ಕವಿತಾ, ಬೈಸಿಕಲ್ ಬಳಕೆಯಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಕಾಪಾಡಿಕೊಳ್ಳಬಹುದಾಗಿದ್ದು ಪರಿಸರ ಮಾಲಿನ್ಯ ತಡೆಯಲು ಕೂಡ ಸಹಕಾರಿಯಾಗಿದೆ. ಸಾರ್ವಜನಿಕರು ಸೈಕಲ್ ಬಳಕೆ ಮಾಡುವುದರಿಂದ ದೈಹಿಕ ಕ್ಷಮತೆಯನ್ನು ಹೆಚ್ಚಿಸಿಕೊಳ್ಳಲು ಅನುಕೂಲವಾಗಲಿದೆ ಎಂದರು.
ಎಲ್ಲರೂ ಕೂಡ ದೈಹಿಕ ಕ್ಷಮತೆಯನ್ನ ಹೊಂದಬೇಕು ಅನ್ನುವಂಥದ್ದು ಉದ್ದೇಶ. ಸೈಕ್ಲಿಂಗ್ ಅಂತಕ್ಕಂಥದ್ದು ತುಂಬಾ ಒಳ್ಳೆ ವ್ಯಾಯಾಮ, ಅದು ಎಲ್ಲದಕ್ಕೂ ಪೂರಕವಾಗಿರ್ತಕ್ಕಂಥದ್ದು. ಅದನ್ನ ಪ್ರಮೋಟ್ ಮಾಡಬೇಕು, ಆ ಒಂದು ಹವ್ಯಾಸವನ್ನ ಹೆಚ್ಚು ಮಾಡಬೇಕು ಅಂತ ಅನ್ನೋ ಉದ್ದೇಶವನ್ನ ಈ ಸಮಾರಂಭ ಹೊಂದಿದೆ.
ಅಂಥದ್ದಕ್ಕೆ
ಟಿ ಜವರೇಗೌಡ, ವಾತಾವರಣದಲ್ಲಿ ಮಾಲಿನ್ಯವನ್ನು ಕಡಿಮೆ ಮಾಡಲು ಹಾಗೂ ದೈಹಿಕ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಸೈಕಲ್ ಸವಾರಿ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ನಾಗರಿಕರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಈ ಒಂದು ಸಮಾಜಕ್ಕೆ ಈ ಒಂದು ಸೈಕಲ್ ರ್ಯಾಲಿಯಿಂದ ಈ ಪರಿಸರವನ್ನ ಮತ್ತೆ ನಮ್ಮ ಆರೋಗ್ಯವನ್ನ ಉತ್ತಮಪಡಿಸಿಕೊಳ್ಳುವುದಕ್ಕೆ ಅನುಕೂಲ ಆಗ್ತಕ್ಕ ಆಗ್ತದೆ.
ಸುರೇಶ್, ಸದೃಢ ಭಾರತ ನಿರ್ಮಾಣಕ್ಕೆ ಜನರ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಅತಿ ಮುಖ್ಯವಾಗಿದ್ದು, ಜನರು ದಿನನಿತ್ಯ ಸಂಚಾರಕ್ಕೆ ಸೈಕಲ್ ಬಳಸುವುದರಿಂದ ಆರೋಗ್ಯದ ಜೊತೆಗೆ ಪರಿಸರವನ್ನು ಕಾಪಾಡಬಹುದಾಗಿದೆ ಎಂದು ಅಭಿಪ್ರಾಯಪಟ್ಟರು.
ದೇಹದಾರ್ಢ್ಯವನ್ನ ಉತ್ತಮ ದೇಹದಾರ್ಢ್ಯವನ್ನು ಬೆಳೆಸುವಲ್ಲಿ ಸೈಕಲ್ ಉತ್ತಮ ಸಾಧನವಾಗಿದೆ. ಅದನ್ನು ಹೆಚ್ಚು ಉಪಯೋಗಿಸಿ ಹೆಚ್ಚು ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯವನ್ನು ಹೊಂದಲಿ ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
ನಮಗೆ ಸೈಕಲ್ ರ್ಯಾಲಿ ಮಾಡಿ ತುಂಬಾ
ವಿದ್ಯಾರ್ಥಿನಿ ಆಶಿತಾ ಸೈಕಲ್ ರ್ಯಾಲಿಗೆ ರ್ಯಾಲಿಯಲ್ಲಿ ಭಾಗವಹಿಸಿದ್ದು ಸಂತಸ ತಂದಿದ್ದು, ಸೈಕಲ್ ಬಳಕೆಯಿಂದ ಆರೋಗ್ಯ ಹೆಚ್ಚುವುದರ ಜೊತೆಗೆ ಪರಿಸರ ಮಾಲಿನ್ಯ ಸಹ ತಡೆಯಬಹುದಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ನಾವೆಲ್ಲ ಇದ್ರಲ್ಲಿ ಭಾಗವಹಿಸಿ ತುಂಬಾ ಖುಷಿ ಪಟ್ಟಿದೀವಿ. ಮತ್ತೆ ಈ ಇದನ್ನ ಪಾರ್ಟಿಸಿಪೇಟ್ ಮಾಡೋದಕ್ಕೆ ನಮ್ಗೆ ಚಾನ್ಸ್ ಕೊಟ್ಟೋದಕ್ಕೆ ಎಲ್ಲಾರ್ಗು ಕೂಡ thank you.